Hi all, welcome back to my channel. ನನ್ನ ಮಕ್ಕಳು ಸ್ಕೂಲಲ್ಲಿ science exhibition ಇತ್ತು, ಅದಕ್ಕೆ ಹೋಗಿದ್ದೆ. ಅಲ್ಲಿ ಯಾವ ಥರ ಹೇಳಿದರು ನನ್ನ ಮಕ್ಕಳು ಅಂತ ನಿಮಗೆ ತೋರಿಸೋದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗಳು ದನಿ ಬಂದು LKG, first time ಅವಳಿಗೆ ಈ ಥರ ಸೈನ್ಸ್ ಎಕ್ಸಿಬಿಷನ್ಸ್ ಇರ್ಬೋದು ಎಲ್ಲನೂ ಕೂಡ ಮಾಡ್ತಾ ಇರೋದು. ಅವಳಿಗೆ ಸ್ಟೇಜ್ ಫಿಯರ್ ಹೋಗಬೇಕು ಅಂತಲೇ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಹೇಳ್ತೀವಿ.
Good morning, everyone. My name is Dhanvesh Gowda. I am studying in LKG. My school name is Bright School. My topic is our helpers. Doctor works in a hospital.
ಮತ್ತು ಜಸ್ಟ್ ಪ್ರೈಸ್ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಪಾರ್ಟಿಸಿಪೇಷನ್ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮ ಪ್ರಕಾರ. ಹಾಗಾಗಿ ಎಲ್ಲ ಮಕ್ಕಳಿಗೂ ಕೂಡ ಯಾವುದೇ ಥರ ಕಾಂಪಿಟೇಷನ್ ಇರಲಿ, ಚಿಕ್ಕದಿರಲಿ ದೊಡ್ಡದಿರಲಿ, ಎಲ್ಲದಕ್ಕೂ ಕೂಡ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಹೇಳಿ. ಯಾಕಂದರೆ ಅವ್ರಿಗೆ ಸ್ಟೇಜ್ ಫಿಯರ್ ಆದಷ್ಟು ಕಡಿಮೆ ಆಗುತ್ತೆ. ಅದು ಬಂದು ನಮ್ಮ ಪ್ರೀ ನರ್ಸರಿ ಇತ್ತು. ಮತ್ತು ಇದು ನಮಗೆ ಹೈಸ್ಕೂಲ್ದು ಮತ್ತು ಪ್ರೈಮರಿ ಅವ್ರದ್ದು ಫಸ್ಟ್ ಫ್ಲೋರಲ್ಲಿ ಆರ್ಗನೈಸ್ ಮಾಡಿದರು. ಅಲ್ಲಿ ನನ್ನ ದೊಡ್ಡ ಮಗಳು ಕೂಡ ಸಾನ್ವಿ ಕೂಡ ಅಟೆಂಡ್ ಮಾಡ್ತಾಯಿದ್ಲು. ಹಾಗಾಗಿ ಅಲ್ಲೂ ಕೂಡ ಹೋಗಿ ಚೆಕ್ ಮಾಡಿಕೊಂಡು ಅಲ್ಲೂ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು
My topic is digestive system. When we eat the food, the food will move through food pipe, then it will reach us the stomach. It will stay in our stomach maximum 3 to 4 hours. Food in the stomach get digested in some extent. Then it will move to our small intestine. In the small intestine, digested food reaches blood through small intestine and reaches all the parts of the body. And after that, it will go for large intestine. The undigested food reaches large intestine and move out of the body through anus. Thank you.
ಮತ್ತು ಯಾರ್ಯಾರು ಯಾವ್ಯಾವ ಥರ ಎಲ್ಲ ಮಾಡೆಲ್ಸ್ ಮಾಡಿದ್ದಾರೆ, ಸೈನ್ಸ್ ಎಕ್ಸಿಬಿಷನ್ಗೆಲ್ಲ ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಹೇಳಿ ಒಂದು ರೌಂಡ್ ಹೋಗಿ ಚೆಕ್ ಮಾಡಿಕೊಂಡು ಅಲ್ಲಿಂದ ನಾನು ನೆಕ್ಸ್ಟು ಬಂದಿದ್ದು. ಮತ್ತು ನಮಗೆ ಆಲ್ಮೋಸ್ಟ್ ನಾನು ಈ ವಿಡಿಯೋ ಹಾಕ್ತಾ ಇರೋದು ಆಲ್ಮೋಸ್ಟ್ ಮಕ್ಕಳಿಗೆಲ್ಲ ಕೂಡ ಇದರಿಂದ ಒಂದು ಮಾರಲ್ ಸಿಗಲಿ ಅಂತ ಹೇಳಿ. ಯಾವುದೇ ಕಾಂಪಿಟೇಷನ್ ಇದ್ದರೂ ಕೂಡ ಅಟೆಂಡ್ ಮಾಡಿಸಿ, ಸಣ್ಣದಾಗಲಿ ದೊಡ್ಡದಾಗಲಿ ಪರವಾಗಿಲ್ಲ. ಮತ್ತು ಇದಾದಮೇಲೆ ಮಕ್ಕಳು ಬಂದು ನಮ್ಮ ಮನೆಯಲ್ಲಿ ಅಲ್ಲಿ ನೋಡಿದ್ದ ಸೈನ್ಸ್ ಎಕ್ಸಿಬಿಷನಲ್ಲಿ ಯಾವುದು ಅವ್ರಿಗೆ ಇಂಟ್ರೆಸ್ಟ್ ಆಗಿತ್ತು ಅದನ್ನು ಬಂದು ಮನೆಯಲ್ಲೂ ಕೂಡ ಟ್ರೈ ಮಾಡ್ತಾಯಿದ್ರು. ಅದನ್ನು ನೋಡಿ ಖುಷಿ ಆಯಿತು. ಯಾಕೆಂದರೆ ಅವ್ರಿಗೆ ಇಂಟ್ರೆಸ್ಟ್ ಅಲ್ಲಿಂದನೇ ಬೆಳೀತಾ ಹೋಗುತ್ತೆ, ನಾವು ಏನು ತೋರಿಸ್ತೀವಿ ಅದನ್ನು ನೋಡಿಕೊಂಡು. ಮತ್ತು ಈಗ ಎಲ್ಲಿಗೆ ನಂದು ಯೂಟ್ಯೂಬಲ್ಲಿ ನನಗೆ 2K followers ಆಗಿದ್ದಾರೆ, ಸಬ್ಸ್ಕ್ರೈಬ್ ಆಗಿದ್ದಾರೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ತುಂಬ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ದನಿ ಹೆಂಗೆ ನಾನು ನಮ್ಮ ಸ್ಕೂಲಲ್ಲಿ ಮಾಡಿದರೆ ಅನ್ನಲ್ಲ, Melt ಆಗುತ್ತೆ ಅನ್ನಲ್ಲ ಒತ್ತಬೇಕಾರೆ ಅದು.
Thank you all. ಇದೇ ಥರ ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡ್ತಾಯಿರಿ ಹೀಗೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much.